ನಾವು ಊಹೆ ಮಾಡಿರಲಿಲ್ಲ ರಾಜೀವ್ ಶೆಟ್ಟಿ ಇನ್ಸ್ಪೆಕ್ಟರ್ ರೋಲ್ದಲ್ಲಿ ಈ ಒಂದು ಆ್ಯಕ್ಟಿಂಗ್ ಮಾಡ್ತಾರೆ ಅಂದ್ಬಿಟ್ಟು.
ಸಿನಿಮಾ ಚೆನ್ನಾಗಿದೆ ಬ್ರೋ. ಸಸ್ಪೆನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ತುಂಬ ಚೆನ್ನಾಗಿದೆ. ರಾಜ್ ಬಿ ಶೆಟ್ಟರು ಒಬ್ಬರು ಪರಿಪೂರ್ಣವಾದ ನಟ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ.
ಇಂಟರ್ವಲ್ ಆದಮೇಲೆ ಇನ್ನೂ ಒಳ್ಳೆ ಸಖತ್ತಾಗಿದೆ, ಒಂಚೂರು ಬೇಜಾರಾಗಲ್ಲ.
Rakkasapuradol ಪೊಲೀಸ್ ಪಾತ್ರದಲ್ಲಿ Raj B Shetty ಎಬ್ಬರಿಸ್ತವ್ರೆ ಧೂಳ್. Cinema R R thriller, Raj B Shetty the ruler. ಅವರು ಆರು ತಿಂಗಳಲ್ಲಿ ಮೂರು ಅವತಾರ ಮಾಡಿದ್ದಾರೆ. ಆ, ಏನು ಸೂಪರ್ ಸೋದಲ್ಲಿ ಕಾಮಿಡಿಯಾಗಿ, ಲ್ಯಾಂಡ್ ಲಾರ್ಡಲ್ಲಿ ವಿಲನ್ ಆಗಿ, ಈ ಸಿನಿಮಾದಲ್ಲಿ ಹೀರೋ ಆಗಿ. ಆ, ಶೆಟ್ರೆ ಇನ್ಯಾರು ಇಲ್ಲ ನಿಮ್ಮನ್ನು ಬಿಟ್ಟರೆ.
ಟ್ವಿಸ್ಟ್ಗಳು ರಿವೀಲ್ ಆಗೋ ರೀತಿ, ಅನಿರುದ್ಧ ಅವ್ರ ಎಂಟ್ರಿ ಮತ್ತು ಅವ್ರ ಅಬ್ನಾರ್ಮಲ್ ಕ್ಯಾರೆಕ್ಟ್ರಲ್ಲಿ ಅವರು ತೋರಿಸ್ಕೊಂಡಿರೋ ಅಂಥ ಒಂದು ಎಕ್ಸಲೆಂಟ್ ಶೇಡ್ಸ್ ಇರ್ಬೋದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತಪ್ಪ, ಒಳ್ಳೆ ಮೂವಿ ಮಾಡಿದ್ದಾರೆ. ಅದರಲ್ಲೂ ಈ ಇಂಟರ್ವಲ್ ಆದಮೇಲೆ ಇನ್ನೂ ಒಳ್ಳೆ ಸಖತ್ತಾಗಿದೆ, ಒಂಚೂರು ಬೇಜಾರಾಗಲ್ಲ. ಪ್ರತಿಯೊಬ್ಬರು ಬಂದು ಇದೇ ಥರ ನಮ್ಮಂಗೆ ಎಲ್ಲ ಬಂದು ನೋಡಲಿ ಅಂತ ಒಂದು ತುಂಬ ಆಸೆ ಇದೆ. ಎಲ್ಲ ಹೆಂಗುಡೋರು ಒಳ್ಳೆ ಚೆನ್ನಾಗಿ ಸೇರ್ಕೊಂಡು ಒಳ್ಳೆ ಚೆನ್ನಾಗಿ ಮೂವಿ ಮಾಡಿದ್ದಾರೆ ಮಾತ್ರ. ಎಲ್ಲ ಸೌಂಡು ಪ್ರತಿಯೊಂದೂ ಈ ಅದು ಏನು ಒಂದು ಚೂರು ನಿಲ್ಲು ಮಾಡೋಂಗಿಲ್ಲ, ಎಲ್ಲ ಒಳ್ಳೆ ಗ್ರೇಟ್ ಆಗಿದೆ ಮಾತ್ರ, ಚೆನ್ನಾಗಿದೆ.
ಎಷ್ಟು ಖುಷಿ?
ಖುಷಿ ತುಂಬ ಚೆನ್ನಾಗಿದೆ, ಭಾವನೆ ಚೆನ್ನಾಗಿದೆ. ಖುಷಿ ಅನ್ನೋದಕ್ಕಿಂತನೂ ಇಷ್ಟು ದಿನ ಕಷ್ಟಪಟ್ಟಿದ್ದು ಪ್ರತಿಫಲ ಇವಾಗ ಆಚೆ ಕಾಣಿಸ್ತಾ ಇದೆ, ತುಂಬ ಸಂತೋಷವಾಗಿದೆ.
ಸರ್, ನೀವು ಇಷ್ಟು ಇಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬಾರ್ದು ನಮಗೆ. ಸಿನಿಮಾ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ಬೇಕಿತ್ತು. ಅಂದ್ರೆ ಎಷ್ಟು ನರ್ವಸ್ನೆಸ್ ಇತ್ತು?
ಅಲ್ಲ, ನಾನು ಹೇಳ ನಾನು ಹೇಳೋದು ಇಷ್ಟೇ ಮೇಡಮ್, ನಂಗೆ ಮಾತಾಡೋಕ್ಕೆ ಬರಲ್ಲ ಆ್ಯಕ್ಚುಲಿ. ಒನ್ ವರ್ಡ್ ಆನ್ಸರ್ಸ್ ಎಲ್ಲದಕ್ಕೂ ಅಷ್ಟೇ. ತುಂಬ ಖುಷಿಯಾಗಿದೆ. ಸೊ ಜನರ ರೆಸ್ಪಾನ್ಸು ತುಂಬ ಇಷ್ಟ ಆಗಿದೆ. ನಾನು ಇಷ್ಟ ಅಲ್ಲ, ನಾನು ಏನು ಹೇಳೋದು, ಜನರ ರೆಸ್ಪಾನ್ಸ್ ಏನಿದೆಯೋ ತುಂಬ ಖುಷಿ ಕೊಡ್ತಿದೆ. ಸೊ ಮುಂದೆ ಇದೇ ಥರ ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿತ್ತು ಅಂದರೆ ಪಿಕ್ಚರು ಹಿಟ್ಟಾದಂಗೆ ಲೆಕ್ಕ. ನೋಡೋಣ ಏನಾಗುತ್ತೆ ಅಂತ.
ರವಿ ಸರ್, ಈಗ ನಿಮ್ಮ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲ ಕೆ ಡಿ ಟೀಮೇ ಇದೆ.
ಹೌದು.
ನೀವು ಕೂಡ ಅಲ್ಲಿ ವರ್ಕ್ ಮಾಡಿದ್ರೆ, ಇಲ್ಲಿ ಡೈಲಾಗ್ ರೈಟರ್ ಆಗಿರ್ಬೋದು, ಪ್ರೇಮ್ ಸರ್ ಕೂಡ ಹಾಡಾಡಿದ್ದಾರೆ.
ಹೌದು.
ಆ ಸಾಂಗು ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ ಥಿಯೇಟರ್ನಲ್ಲಿ. ಇದ್ರ ಬಗ್ಗೆ ಏನು?
ಖಂಡಿತವಾಗ್ಲೂ ಇವಾಗ ಕೆ ಡಿ ಟೀಮ್ ಅಂತ ಹೇಳಿದ್ರಲ್ಲ, ಹೌದು, ಎಲ್ಲರೂ ಕೆ ಡಿ ಟೀಮಿಂದನೇ ಇರೋದು. ಸೊ ಎಲ್ಲರೂ ನಮಗೋಸ್ಕರ ಸಪೋರ್ಟ್ ಮಾಡ್ಕೊಂಡು ಬಂದಿರೋದು. ಸೊ ಇದು ಒಂದು ಟೆಕ್ನಿಷಿಯನ್ಸ್ ಮೂವಿ, ನನ್ನ ಮೂವಿ ಅನ್ನೋದಕ್ಕಿಂತನೂ ಒಬ್ಬ ಆ, ಎಲ್ಲ ಆಲ್ ಟೆಕ್ನಿಷಿಯನ್ಸ್ ಸೇರ್ಕೊಂಡು ಮಾಡಿರೋಂಥ ಮೂವಿ. ಸೊ ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ, ನೀವು ನೋಡಿರ್ತೀರ. ಸೊ ಇದು ಇವಾಗ ಸದ್ಯಕ್ಕೆ ತುಂಬ ಹ್ಯಾಪಿಯಾಗಿರೋ ವಿಷಯ. ನೋಡೋಣ ಮುಂದೆ ಏನಾಗುತ್ತೆ ಅಂತ.
ರವಿ ಸರ್, ಈಗ ನೀವು ಪ್ರೇಮ್ ಸರ್
ಖಂಡಿತವಾಗ್ಲೂ ನೋಡಿದ್ದಾರೆ ಅವರು. ಅವ್ರ ಸಪೋರ್ಟ್ ಇಲ್ಲದೆ ಇಷ್ಟೆಲ್ಲ ಮಾಡೋಕ್ಕಾಗುತ್ತಾ?
ಏನ್ ಏನ್ ಹೇಳಿದ್ರು?
ಅವ್ರಿಗೆ ಇಷ್ಟ ಆಗಿದೆ, ತುಂಬ ಇಷ್ಟ ಆಗಿದೆ.
ಸೊ ಇವಾಗ ಜನರಿಂದ ಆ, ಬರ್ತಿರುವಂತಹ ಫೀಡ್ಬ್ಯಾಕ್ ತುಂಬಾ ಪಾಸಿಟಿವ್ ಆಗಿದೆ. ಸೊ ಈಗ ಇನ್ನೂ ಬರ್ದೇ ಇರುವಂತಹ ಆಡಿಯನ್ಸ್ ಇದ್ದಾರೆ ಥಿಯೇಟರ್, ಅವ್ರಿಗೆ ಯಾಕೆ ಸಿನಿಮಾ?
ಖಂಡಿತವಾಗ್ಲೂ ಇಷ್ಟೊತ್ತು ಏನಿಷ್ಟು ಎರಡು ಪ್ರೀಮಿಯರ್ ಶೋ ಆಗಲಿ, ಇವಾಗ ಮಾರ್ನಿಂಗ್ ಶೋ ಆಗಲಿ, ಏನು ಜನ ನೋಡಿದ್ದಾರೆ, ಆ ರೆಸ್ಪಾನ್ಸ್ ನಿಮ್ಗೆಲ್ರಿಗೂ ಏನು ಸಿನಿಮಾದ್ರಲ್ಲಿ ಇನ್ಪುಟ್ ಏನಿದೆ ಅಂತ ಗೊತ್ತಾಗುತ್ತೆ. ಓಕೆ, ಆದ್ದರಿಂದ ಜನಗಳು ಬಂದು ಒಂದು ಸರಿ ಥಿಯೇಟ್ರಿಗೆ ಬಂದು ನೋಡಿದ್ರೆ ಖಂಡಿತವಾಗ್ಲೂ ಅವ್ರಿಗೂ ಇಷ್ಟ ಆಗುತ್ತೆ. ಬಂದು ನೋಡಲಿ ಒಂದು ಸರಿ, ಆಮೇಲೆ ಮಾತಾಡೋದು.
ಬೇರೆ ನೆಕ್ಸ್ಟ್ ಏನಾದರೂ ಪ್ಲಾನಿಂಗ್ಸ್?
ಸದ್ಯಕ್ಕೇನೂ ಇಲ್ಲ ಮೇಡಮ್, ಫಸ್ಟ್ ಇದು ಮುಗಿಸಿ ಇದನ್ನು ಇದು ಮಾಡೋಣ ಅಂತ ಅಷ್ಟೇ.
ಅಲ್ಲ, ರವಿ ಸರ್ ಮತ್ತೆ ರವಿ ಸರ್ ಮತ್ತೆ ವರ್ಕ್ ಮಾಡ್ತಾರ ಅಂತ?
ಫ್ಯೂಚರಲ್ಲಿ ಮಾಡ್ಬೋದು.
ನೀವು ಈ ಸಿನಿಮಾಗೆ ಡೈಲಾಗ್ಸ್ ಬರ್ದಿದ್ದೀರಾ, ನಿಮ್ಮ ಡೈಲಾಗ್ಸ್ ಸ್ಕ್ರೀನಲ್ಲಿ ನೋಡ್ಕೊತಿದ್ದೀರಾ ಆ್ಯಂಡ್ ಲಿರಿಕ್ಸ್ ಬರ್ದಿದ್ದೀರಾ ಎರಡು ಹಾಡಿಗೆ. ಸೊ ಇದೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ, ರೆಸ್ಪಾನ್ಸ್ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ?
ಅದೇ ತುಂಬ ಖುಷಿ ಆಗುತ್ತೆ ಮೇಡಮ್. ಈ ರೆಸ್ಪಾನ್ಸ್ಗೋಸ್ಕರನೇ ಇಷ್ಟು ನಾವು ಕಷ್ಟಪಟ್ಟಿದ್ದು. ಕಷ್ಟಪಟ್ಟಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಜನ ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತಾರಲ್ಲ, ಅವಾಗ ನಮಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ರಾಜ್ ಸರ್ ಸಿನಿಮಾ ಅಂತಂದರೆ ಅದು ಬೇರೆ ಬೇರೆ ಥರ ಏನಿರಲ್ಲ ಕಂಟೆಂಟು. ಇವಾಗ ಜನ ಏನು ನಂಬಿದಾರೋ ಒಂದು ಕಂಟೆಂಟ್ ಸಿನಿಮಾ ಕೊಟ್ಟೇ ಕೊಡ್ತಾರೆ ಗುರು ಅವರು, ಸಿನಿಮಾದ ಕತೆಗೆ ಮೋಸ ಇಲ್ಲ ಅಂತ ಆ ಥರ ಎಲ್ಲ ಇವಾಗಲೂ ಅಷ್ಟು ಇಷ್ಟಪಟ್ಟಿದ್ದಾರೆ. ಎರಡು ಪ್ರೀಮಿಯರ್ ಮಾಡಿದವು ಮೈಸೂರು, ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರಲ್ಲಿ ಒಂದು ಶೋ ಇರುತ್ತೆ ಅಂದ್ಕೊಂಡು ಎರಡು ಶೋ ಜನನೇ ಎಕ್ಸ್ಟೆಂಡ್ ಮಾಡಿದ್ರು. ಅವೆಲ್ಲ ತುಂಬ ಖುಷಿ ಆಗುತ್ತೆ ಮೇಡಮ್ ಈ ರೆಸ್ಪಾನ್ಸ್ಗೆ.
ಸರ್, ಇನ್ನು ಸಿನಿಮಾಗೆ ಜೀವಾಳ ಅಂತ ಹೇಳಿದ್ರೆ ಅದು ಡೈಲಾಗ್ಸೇ ಆಗಿರುತ್ತೆ ಆ್ಯಂಡ್ ಸಾಂಗ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ರೋಲ್. ಈ ಸಿನಿಮಾಗೆ ನೀವು ಡೈಲಾಗ್ಸ್ ಎಲ್ಲ ಬರ್ದಿದ್ದೀರಾ, ಸೊ ರೆಸ್ಪಾನ್ಸ್ ಹೇಗಿತ್ತು? ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವುದು?
ಅಂದರೆ ಸಿನಿಮಾದಲ್ಲಿ ಹೀರೋಯಿನ್ ಒಂದು ಡೈಲಾಗ್ ಬರುತ್ತೆ, ಅವ್ರು ತುಂಬ ಕನ್ಫ್ಯೂಷನ್ ಆಗಿದ್ದಾರೆ ಅನ್ಸುತ್ತೆ, ಬಂದು ಟೀ ಕುಡ್ಕೊಂಡು ಹೋಗಿ ಕೇಳು ಅಂತ. ಅದು ನಾರ್ಮಲ್ ಡೈಲಾಗೇನೆ, ಬಟ್ ಕತೆ ಒಳಗಡೆ ನೋಡುವಾಗ ಜನ ಮಜಾ ಮಾಡ್ತಾ ಇದ್ದಾರೆ, ಜನ ಕಿರಿಸ್ತಾ ಇದ್ದಾರೆ. ಅದು ಪ್ರೀಮಿಯರ್ ಶೋ ನಮಗೆ ಸರ್ಪ್ರೈಸು. ಸಿನಿಮಾ ನೋಡುವಾಗ ಅರೆ ನಾವು ಒಂದು ಕಂಟೆಂಟಲ್ಲಿ ಹೋಗ್ತೀವಿ, ಅರೆ ಈ ಸಿನಿಮಾದಲ್ಲಿ ನಾವು ಒಂದು ಡಾರ್ಕ್ ಕಾಮಿಡಿ ಏನು ಟ್ರೈ ಮಾಡ್ಕೊಂಡು ಹೋಗಿದ್ದೀವಿ, ಅದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಅಂದ್ಬಿಟ್ಟು ಅದು ತುಂಬ ಖುಷಿ ಇದೆ. ಆಮೇಲೆ ಸಿದ್ದಯ್ಯ ಸಾಂಗು ರೆಸ್ಪಾನ್ಸ್ ಅದು ಬಂದ್ರೇ ಥಿಯೇಟ್ರಲ್ಲಿ ಕಿರಿಸ್ತಾರೆ.
ಪ್ರೇಮ್ ಸರ್ ಹಾಡಿದ್ದಾರೆ.
ಪ್ರೇಮ್ ಸರ್ ಆಡಿದ್ದಾರೆ, ಅದು ಆ ವಾಯ್ಸಲ್ಲೇ ಒಂದು ಡಿವೈನ್ ಫೀಲ್ ಇದೆ ನಮ್ಗೆ, ಅದು ತುಂಬ ಪ್ಲಸ್ ಆಗ್ತಾ ಇದೆ. ಲಾಸ್ಟು ಮೈಸೂರು ಒಂದು ಶೋ ಮಾಡ್ದೋ, ಅಲ್ಲಿ ಸಿದ್ದಯ್ಯ ಸ್ವಾಮಿಗೆ ಯಾರು ಪ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೋ ಅವ್ರ ಮಗನೇ ಸಿನಿಮಾ ನೋಡೋಕೆ ಬಂದಿದ್ರು. ಸರ್ ಈ ಸಾಂಗಿಂದನೇ ಬಂದೆ ಸರ್ ನಾನು ಅಂತ ಬಂದ್ಬಿಟ್ಟು ನಮ್ಮ ದೇವ್ರ ಮೇಲೆ ಒಂದು ಸಾಂಗ್ ಬಂದು ಎಷ್ಟು ದಿನ ಆಗಿತ್ತು ಅಂತ ಬಂದು ತಪ್ಕೊಂಡ್ರು. ಅವೆಲ್ಲ ತುಂಬ ಖುಷಿ ಆಗುತ್ತೆ ಮೇಡಮ್, ಎಕ್ಸೈಟ್ಮೆಂಟ್ ಇದೆ.
ಸರ್, ಈಗ ಫಸ್ಟ್ ಡೇ ಹೇಗಿದೆ? ಅಂದ್ರೆ ಎಷ್ಟು ನರ್ವಸ್ನೆಸ್ ಇತ್ತು ನಿಮ್ಗೆ ಪರ್ಸ್ನಲಿ?
ಅದು ಇದ್ದೇ ಇರುತ್ತೆ ಮೇಡಮ್, ಯಾಕಂದರೆ ನಾರ್ಮಲ್ ಕಮರ್ಷಿಯಲ್ ಹೊಡಿ ಬಡಿ ಸಿನಿಮಾಗಳೆಲ್ಲ ಇದ್ದಾಗ್ಲೂ ಜನ ಕಿರ್ಚ್ಕೊಂಬರೋದು ಆ ಥರ ರೆಸ್ಪಾನ್ಸ್ ಇರುತ್ತೆ. ಒಂದು ಕಂಟೆಂಟ್ ಸಿನಿಮಾನು ಇಷ್ಟು ಪ್ರೀತಿಸೋದು, ಇಷ್ಟು ಎಲ್ಲ ಕಡೆ ರೆಸ್ಪಾನ್ಸ್ ಇರೋದು. ಆಮೇಲೆ ನಾವು ಹ್ಯಾಶ್ ಟ್ಯಾಗ್ಸ್ ಎಲ್ಲ ಚೆಕ್ ಮಾಡ್ತಾ ಇರ್ತೀವಲ್ಲ, ಅಪ್ಡೇಟು ಒಂದು ಟೆನ್ ಮಿನಿಟ್ಸ್ಗೊಂದ್ಸಲ ನೋಡ್ತಾ ಇರ್ತೀವಿ, ಅಷ್ಟು ಭಯ ಇರುತ್ತೆ ನಮ್ಮೊಳಗಡೆನೂ. ಒಂದು ಟ್ವಿಟ್ಟರಲ್ಲೆಲ್ಲ ತುಂಬ ಮೀಡಿಯಾ ಪೀಪಲ್ಸ್ ಆಗಿರ್ಬೋದು, ಬೇರೆ ಬೇರೆ ಸಿನಿಮಾ ಲವರ್ಸ್ ಆಗಿರ್ಬೋದು, ಅವರೆಲ್ಲ ಸಿನಿಮಾ ಬಗ್ಗೆ ಬರ್ದಿರೋದಂದರೆ ಫಸ್ಟ್ ಹಾಫ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಎಂಗೇಜಿಂಗ್ ಆಗಿದೆ ಅಂತ ಎಲ್ಲ ಬರೀತಾ ಇರೋದು, ಅದು ತುಂಬ ಖುಷಿ ಇದೆ ಎಲ್ಲ ಕಡೆ.
ಸರ್, ಇವಾಗ ಏನ್ ಹೇಳ್ತೀರಾ? ಇನ್ನೂ ಸಿನಿಮಾ ಬಂದು ನೋಡೋ ಸಂಖ್ಯೆ ಜಾಸ್ತಿ ಇದೆ, ಸೊ ಅವ್ರಿಗೆ ಏನ್ ಹೇಳ್ತೀರಾ, ಯಾಕೆ ಬಂದು ನೋಡ್ಬೇಕಂತ?
ಹೌದು ಹೌದು. ಅಂದರೆ ಕನ್ನಡದಲ್ಲಿ Raj B Shetty ಸರು ಒಂದು ಕಂಟೆಂಟ್ ಸಿನಿಮಾ ಕೊಟ್ಟೇ ಕೊಡ್ತಾರೆ ಅಂತ ಏನು ಇಷ್ಟು ವರ್ಷ ನೀವೆಲ್ಲ ಒಂದು ನಂಬಿಕೆ ಇಟ್ಟಿದ್ರು, ಆ ನಂಬಿಕೆ ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಒಳ್ಳೆಯ ಸಿನಿಮಾ Rakkasapuradol, ಅದರಲ್ಲೂ ಈ ಸಸ್ಪೆನ್ಸ್ ಥ್ರಿಲ್ಲರು, ಡಾರ್ಕ್ ಕಾಮಿಡಿಗಳು ಈ ಥರ ನೋಡೋ ಅಂಥ ಆಡಿಯನ್ಸು ನಮ್ಮಲ್ಲಿ ಯಾವಾಗಲೂ ಡಿಸಪಾಯಿಂಟ್ ಆಗ್ತಾ ಇರ್ತಾರೆ, ನಮ್ಮ ಭಾಷೆಯಲ್ಲಿ ಈ ಥರ ಸಿನಿಮಾ ಬರಲ್ಲ ಅಂತ. Rakkasapuradol ಬಂದಿದೆ, ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಒಂದ್ಸಲ ಸಿನಿಮಾ ನೋಡಿ. Thank you.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮಗೆ?
ರಸಿ ಪೊಲೀಸ್ ಪಾತ್ರ ಇಷ್ಟ ಆಯ್ತು.
ಬ್ರೋ, ನೀವು ಒಂದೆರಡು ಮಾತು ಹೇಳಿ, ಸಿನಿಮಾ ಬಗ್ಗೆ ಹೆಂಗ ಅನಿಸ್ತು? ಸಿನಿಮಾ ಹೆಂಗ ಅನಿಸ್ತು?
ಸಿನಿಮಾ ಚೆನ್ನಾಗಿದೆ ಬ್ರೋ. ಸಸ್ಪೆನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ತುಂಬ ಚೆನ್ನಾಗಿದೆ. ಆಮೇಲೆ ರಾಜ್ ಬಿ ಶೆಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹೊಸ ನಿರ್ದೇಶನ ಅಂತಲೇ ಅನಿಸ್ತಾ ಇಲ್ಲ ನಮಗೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶನ. ರವಿ ಸಾರಂಗ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ಕು ಮೈಯೆಲ್ಲ ಫುಲ್ ಜುಮ್ ಅನ್ನತ್ತೆ. ಆ, ನೋಡ್ತಾ ಇದ್ರೆ ನಾವೇ ಇನ್ವಾಲ್ವ್ ಆಗಿಬಿಡ್ತೀವಿ, ಆ ಥರ ಅನಿಸುತ್ತೆ ಬ್ರೋ.
ಅಂದ್ರೆ Raj B Shetty ಅವರು ಇದು ಡಿಫ್ರೆಂಟ್ ಅಟೆಂಪ್ಟ್ ಇಷ್ಟು ಇಷ್ಟು ಈ ಥರದ್ದು ಮಾಡದಿರುವಂಥ ಪಾತ್ರ ಅದರಲ್ಲಿ ಹೆಂಗೆ ಕಾಣಿಸ್ತಾರೆ, ಹೆಂಗೆ ಅನ್ಸುತ್ತೆ ಆಡಿಯನ್ಸ್?
ಆ ಡಿಫ್ ಅಂದರೆ ರಾಜ್ ಬಿ ಶೆಟ್ರು ಒಬ್ಬರು ಪರಿಪೂರ್ಣವಾದ ನಟ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಅವರನ್ನ ನಾವು ಆ್ಯಕ್ಟರ್ ಅಂತ ಅಂದ್ಬಿಟ್ಟು ನಾವು ತೊಗೊಳ್ಬೇಕು ಬಿಟ್ರೆ, ಹೀರೋ ಅಂತ ಅಂದ್ಬಿಟ್ಟು, ವಿಲನ್ ಅಂತ ಅಂದ್ಬಿಟ್ಟು ಆ ಥರ ತೊಗೊಳೋದಕ್ಕಿಂತ ಅವರೊಬ್ಬರು ಪರಿಪೂರ್ಣವಾದ ನಟ ಅಂತ ಅಂದ್ಬಿಟ್ಟು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕಾಗತ್ತೆ.
ಸೊ ಆಡಿಯನ್ಸ್ಗೆ ಏನು ಹೇಳ್ತೀರಾ? ಅಂದ್ರೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬರ್ಬೇಕು?
ಎಕ್ಸ್ಪೆಕ್ಟೇಷನ್ಸ್ ಅಂತಂದರೆ ನಾವು ಏನು ಹೇಳೋಕ್ಕಾಗುತ್ತೆ ಬ್ರೋ, ಅಂದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಲ್ವಾ? ಸೊ ಹಾಗಾಗಿ ಪ್ರತಿಯೊಬ್ಬರೂ ಬಂದು ಥಿಯೇಟ್ರಿಗೇನೆ ಬಂದು ವಿಸಿಟ್ ಮಾಡಿ ಈ ಎಕ್ಸ್ಪೀರಿಯನ್ಸ್ನ ಆ್ಯಕ್ಚುಲಿ ಈ ಎಕ್ಸ್ಪೀರಿಯನ್ಸ್ನ ಅವ್ರು ಅನುಭವಿಸ್ಬೇಕು. ಯಾಕೆ ಅಂತಂದರೆ ಸಿನಿಮಾನ ನೀವು ಓ ಟಿ ಟಿಲಿ ನೋಡ್ತೀರ, ನಾನು ಓ ಟಿ ಟಿಲಿ ನೋಡೋದು ತಪ್ಪು ಅಂತ ಹೇಳಲ್ಲ, ಬಟ್ ಥಿಯೇಟ್ರಿಗೆ ಬಂದಾಗ ಸಿನಿಮಾ ಕ್ವಾಲಿಟಿ ಇರ್ಬೋದು, ಸಿನಿಮಾ ಎಕ್ಸ್ಪೀರಿಯನ್ಸ್ ಇರ್ಬೋದು, ಹೇಗಿರುತ್ತೆ ಸಿನಿಮಾ ಅಂತ ಅಂದ್ಬಿಟ್ಟು ಒಂದು ಕತ್ಲೆ ಕೋಣೆಯಲ್ಲಿ ಒಂದು ಸಿನಿಮಾ ಪರದೆ ಹಾಕ್ಬಿಟ್ಟು ನೋಡ್ತೀವಿ ಗೊತ್ತಾ? ಸೊ ಅವಾಗ ಗೊತ್ತಾಗುತ್ತೆ ಸಿನಿಮಾ ಅಂದ್ರೇನು, ಕ್ವಾಲಿಟಿ ಅಂದ್ರೇನು, ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಥಿಯೇಟ್ರಿಗೆ ಬಂದ್ರೇ ಗೊತ್ತಾಗೋದು ಎಕ್ಸ್ಪೀರಿಯನ್ಸು. ನಾವು ಓ ಟಿ ಟಿಲಿ ನೋಡಿದ ತಕ್ಷಣ ಸಿನಿಮಾನ, ಯಾಕೆಂದರೆ ಓ ಟಿ ಟಿ ಸಿನಿಮಾ ನೋಡಿದ ತಕ್ಷಣ ನಾಲ್ಕು ಜನ ಓಡಾಡ್ತಾ ಇರ್ತಾರೆ. ಒಂದು ಮನೇಲಿ ನಾವು ಸಿನಿಮಾ ನೋಡ್ತೀವಲ್ವಾ ಓ ಟಿ ಟಿಲಿ, ನಾಲ್ಕು ಜನ ಸಿನಿಮಾ ನೋಡ್ತಿರ್ಬೇಕಾದ್ರೆ ಓಡಾಡ್ತಾ ಇರ್ತಾರೆ, ಬರ್ತಾರೆ, ಯಾರೋ ಬರ್ತಾರೆ, ಬೆಲ್ ಮಾಡ್ತಾರೆ, ಆ ಇಂಟ್ರೆಸ್ಟು ಆ ಮೂಡು ಎಲ್ಲನೂ ಹೊರಟೋಗ್ಬಿಡುತ್ತೆ. ಬಟ್ ಥಿಯೇಟ್ರಲ್ಲಿ ಅಂತಾರೆ ನಿಮ್ಮನ್ನ ಯಾರು ಡಿಸ್ಟರ್ಬ್ ಮಾಡಲ್ಲ, ನಿಮ್ಗೆ ಯಾರನ್ನು ಬಂದು ಏ ಎದೋಳಪ್ಪ ಆ ಕಡೆ ಬಾ, ಅಮ್ಮ ಕರೀತಾರೆ ಅಪ್ಪ ಕರೀತಾರೆ, ಯಾರೂ ನೋಡಲ್ಲ, ಯಾರೂ ಇದು ಮಾಡಲ್ಲ. ಸೊ ಅವಾಗ ಏನಾಗುತ್ತೆ, ಸಿನಿಮಾ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ, ಸಿನಿಮಾನ ತುಂಬ ಚೆನ್ನಾಗಿ ನೋಡ್ತೀವಿ ನಾವು. ಆಮೇಲೆ ಸಿನಿಮಾದಲ್ಲಿ ಏನು ಹೇಳಕ್ ಹೊರಟಿದ್ದಾರೆ ಅನ್ನೋದು ನಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಬಂದು Rakkasapuradol ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಂತೀನಿ.
Rakkasapuradol ಪೊಲೀಸ್ ಪಾತ್ರದಲ್ಲಿ Raj B Shetty ಎಬ್ಬರ್ಸವ್ರೆ ಧೂಳ್. Cinema R R thriller, Raj B Shetty the ruler. ಅವರು ಆರು ತಿಂಗಳಲ್ಲಿ ಮೂರು ಅವತಾರ ಮಾಡಿದ್ದಾರೆ. ಏನು ಸೂಪ್ರಮ್ ಶೋದಲ್ಲಿ ಕಾಮಿಡಿಯಾಗಿ, ಲ್ಯಾಂಡ್ ಲಾರ್ಡಲ್ಲಿ ವಿಲನ್ ಆಗಿ, ಈ ಸಿನಿಮಾದಲ್ಲಿ ಹೀರೋ ಆಗಿ. ಶೆಟ್ರೆ ಇನ್ಯಾರು ಇಲ್ಲ ನಿಮ್ಮನ್ನು ಬಿಟ್ಟರೆ, ಟೈಟ್ಲಲ್ಲೇ ತಲೆ ಕೆಡಿಸಿ ನಮಗೆ ಟಾಕೀಸ್ ಕರ್ಕೊಂಡ್ಬಿಡ್ತಾರೆ. ಇನ್ನು ಸಿನಿಮಾದಲ್ಲಿ ಅವರು ಫೈಟಿಂಗ್ ಆಗಿರ್ಬೋದು, ಅವರು ಅವರು ಕಾಮಿಡಿ ಆಗಿರ್ಬೋದು, ಮತ್ತು ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಮಸ್ತಾಗಿದೆ. ಸಿನಿಮಾದಲ್ಲಿ ಏನಂತ ಕೇಳಿದ್ರೆ, ರಕ್ಕಸಪುರದಲ್ಲಿ ಒಂದು ನಡೆಯುವಂಥ ಒಂದು ಸ್ಟೋರಿನ ವಿಭಿನ್ನವಾಗಿ ತೋರಿಸೋರೆ. ಅಂದರೆ ನಾವು ಎಕ್ಸ್ಪೆಕ್ಟೇಷನ್ನು ಏನೋ ಒಂದು ರೇಂಜಿಗೆ ನಾವು ಮಾಡ್ಕೊಂಡಿರ್ತೀವಿ, ಸಿನಿಮಾ ಈ ಥರ ಇರ್ಬೋದು ಅಂತ. ಅದಕ್ಕೆ ಹತ್ತರಷ್ಟು ಇನ್ನೊಂದು ಡಿಫ್ರೆಂಟಾಗಿ ಹೇಳ್ಕೊಂಡೋಗಿದ್ರೆ ಎಲ್ಲೋ ಒಂದು ಕಡೆ ನಮಗೆ ಮೈಂಡು ಸ್ಟ್ರಕ್ ಆಗಿರುತ್ತೆ. ಆ ಸ್ಟ್ರಕ್ನೆಸ್ ಅನ್ನೋದು ಇಲ್ಲಿ ಬಿಟ್ಟೋಗುತ್ತೆ ಅಂತ ಹೇಳ್ಬೋದು. ಅರ್ಜುನ್ ಜನ್ಯ ಮಾತ್ರ ಮ್ಯೂಸಿಕ್ ಸರ್ ಸಖತ್ತಾಗಿ ಅಲ್ಲಾಡಿಸ್ಬಿಟ್ಟವ್ರೆ. ಇದು ವಿಲನ್ ಪಾತ್ರದಲ್ಲಿ ಹೇಳ್ಬೇಕು, ಯಾರೋ ಹೊಸ್ದಾಗಿ ಮಾಡಿದ್ರ ವಿಲನ್ ನಾವೆಲ್ಲೂ ಯಾವ ಇದ್ರ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿಲ್ಲ ಸರ್, ಖರಾಬಾಗಿ ಹೇಳ್ಕೊಂಡು ಹೋಗೋಣ. ಅಂದರೆ ಏನೋ ಒಂದು ಇದೆ ಅಲ್ಲಿ ಊಹೆ, ಅದನ್ನ ಊಹೆ ಮಾಡ್ಕೊಂಡು ಮಾಡ್ತಾರಲ್ಲ. ಇದಕ್ಕಿಂತ ಮುಂಚೆ ನಾವು ಇಂಥ ಆಕ್ಷನ್ ಸುದೀಪ್ ಸರ್ ಈಗ ಫಿಲ್ಮಲ್ಲಿ ಒಂದು ಚಿಕ್ಕ ನೊಣ ಇಟ್ಕೊಂಡು ಅವರು ಯಾವ ರೇಂಜ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿರ್ತಾರೆ, ಆ ಆ ರೇಂಜಲ್ಲಿ ಇಲ್ಲಿ ಯಾರೂ ಇರೋದಿಲ್ಲ. ಬಟ್ ಯಾರೋ ಅವ್ರ ತಮ್ಮ ಇದ್ದಾನೆ ಅನ್ನೋ ಒಂದು ಆಕ್ಷನ್ ಇಟ್ಕೊಂಡು ಅದನ್ನು ಸಖತ್ತಾಗಿ ಆಕ್ಷನ್ ಮಾಡಿದ್ರೆ. ಸಿನಿಮಾದಲ್ಲಿ ಹೇಳ್ಬೇಕಂತ ಕೇಳಿದ್ರೆ ಎಲ್ಲರೂ ಬಂದು ನೋಡೋಂಥ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಹಾರರ್ ಥ್ರಿಲ್ಲರು. ಮತ್ತು ಎಲ್ಲೋ ಒಂದು ಕಡೆ ಸಿನಿಮಾ ಖಾಲಿ ಇದೆ ಚೇರುಗಳೆಲ್ಲ, ಯಾಕಂತೇಳಿ ಗೊತ್ತಿಲ್ಲ. ಇವತ್ತು ಯಾವುದೂ ಹಬ್ಬ ಇಲ್ಲ, ಬಟ್ ಕಡಿಮೆ ಕಾಸ್ಟಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದರೆ ಅವರು ಕಾಸ್ಟ್ಲಿ ಆಗಿಲ್ಲ, ನಮಗೂ ಕಾಸ್ಟ್ಲಿ ಮಾಡಿಲ್ಲ. ಜೈ Raj B Shetty.
ಸಿನಿಮಾ ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಟು ಇಂಟರ್ವಲ್ವರೆಗೂ ಒಂದು ಟ್ವಿಸ್ಟ್ ಆದರೆ ಮೂವಿದು ಇಂಟರ್ವಲ್ ಆದಮೇಲೆ ಒಂದು ವಿಭಿನ್ನ ಥರ ಮೂವಿ ಹೋಗುತ್ತೆ. ಸೊ ಟ್ವಿಸ್ಟ್ಗಳು ರಿವೀಲ್ ಆಗೋ ರೀತಿ, ಅನಿರುದ್ಧ್ ಅವ್ರ ಎಂಟ್ರಿ ಮತ್ತು ಅವ್ರ ಅಬ್ನಾರ್ಮಲ್ ಕ್ಯಾರೆಕ್ಟ್ರಲ್ಲಿ ಅವರು ತೋರಿಸ್ಕೊಂಡಿರೋ ಅಂಥ ಒಂದು ಎಕ್ಸಲೆಂಟ್ ಶೇಡ್ಸ್ ಇರ್ಬೋದು, ತುಂಬ ಚೆನ್ನಾಗಿದೆ.
Raj B Shetty ಅವರು
ಎಸ್, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇನ್ಸ್ಪೆಕ್ಟ್ರು ಅಂತ, ಬಟ್ ಎಕ್ಸ್ ಅವರು ಏನಿದೆ ಪಾತ್ರ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ್ಯಂಡ್ ಎಕ್ಸಲೆಂಟ್ ಆಗಿದೆ ಮೂವಿ. ಹಾಡುಗಳು ಚೆನ್ನಾಗಿದೆ, like music is very good.
Sir, ನಿಮ್ಗೆ ಹೇಗೆ ಅನಿಸ್ತು?
ಇಲ್ಲ, ನನಗೂ ನಮ್ಮ ಮಿಸ್ಸಸ್ ಹೇಳ್ದಂಗೆ ಎಲ್ಲ ಸೂಪರ್ ಆಗಿದೆ ಮೂವಿ ಮಾತ್ರ. ಎಲ್ಲೂ ಬೋರ್ ಆಗಿಲ್ಲ. ಆ್ಯಕ್ಚುಲಿ ನಾವು ಊಹೆ ಮಾಡಿರಲಿಲ್ಲ ಇಷ್ಟು ಹಿಟ್ಟಾಗ್ತದೆ ಮೂವಿ ಅಂದ್ಬಿಟ್ಟು. ಡೆಫಿನೆಟ್ ಹಿಟ್ಲಾಗ್ತದೆ, ಹಿಟ್ಟಾಗ್ತದೆ. ಇನ್ನೂ ಜನರಿಗೆ ಯಾರೂ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತಿಲ್ಲ ನಾಳೆ ಇನ್ನೂ ಒಂದು ವಾರದಲ್ಲಿ ನಿಮ್ಗೆ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ ಈ ಪಿಕ್ಚರ್ ಎಷ್ಟು ಸಕ್ಸಸ್ ಆಗಿದೆ ಅಂದ್ಬಿಟ್ಟು. ಖಂಡಿತವಾಗ್ಲೂ ಪಿಕ್ಚರ್ ಸೂಪರು. ನಾವು ಊಹೆ ಮಾಡಿರಲಿಲ್ಲ ರಾಜೀವ್ ಶೆಟ್ಟಿ ಇನ್ಸ್ಪೆಕ್ಟರ್ ರೋಲ್ದಲ್ಲಿ ಈ ಒಂದು ಆ್ಯಕ್ಟಿಂಗ್ ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟು. ಅವ್ರು ಎಕ್ದಮ್ ನ್ಯಾಚುರಲ್ ಆ್ಯಕ್ಟಿಂಗ್ ಸೂಪರಾಗಿ ಮಾಡಿದ್ದಾರೆ. ಇನ್ನು ಅನಿರುದ್ಧ ಭಟ್ ವಿಲನ್ ವಿಲನ್ ಪಾತ್ರ ಏನು ಮಾಡಿದಾರಲ್ಲ, ಅವರು ಸಹ ಸಖತ್ತಾಗಿದೆ. ಆಲ್ಮೋಸ್ಟ್ ಇದ್ರಲ್ಲಿ ಮೂವಿದಲ್ಲಿ ಎಲ್ಲರೂ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸೂಪರ್.
ಏ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ಡೆಬ್ಯೂ ಅಂತ ಅನಿಸಲ್ಲ. ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಸಿನಿಮಾ ಅಂಥೇಳಿ. ತುಂಬ ಒಳ್ಳೆ ರೀತಿ ಮಾಡಿದ್ದಾರೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ನಿಮಗೆ ರಕ್ತ ಚರಿತ್ರ ಸಿನಿಮಾ ಇತ್ತಲ್ಲ, ಆ, ರಾಮ್ ಗೋಪಾಲ್ ವರ್ಮದು, ಆ ರೀತಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಅಂದರೆ ಅದು ಸ್ವಲ್ಪ ಹಳೆ ಸಿನಿಮಾ ಅಲ್ಲ, ನಾವು ಕಾಲೇಜಲ್ಲಿದ್ದಾಗೆಲ್ಲ. ಚೆನ್ನಾಗಿದೆ, ಒಳ್ಳೆ ಮ್ಯೂಸಿಕ್, ಟ್ವಿಸ್ಟ್ ಆ್ಯಂಡ್ ಟರ್ನ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಮೇನ್ ಡೈರೆಕ್ಟ್ರೇ ಹೀರೋ ಇದಕ್ಕೆ. ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರ್ ಇಬ್ಬರು ಹೀರೋ. ಎಲ್ಲರೂ ಅವ್ರವ್ರ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಟೀಮ್ ವರ್ಕ್ ಚೆನ್ನಾಗಿದೆ.
ಏನಾದ್ರು ಇದೆಯಾ ಹಾರರ್ ಕಂಟೆಂಟ್?
ಅದನ್ನೆಲ್ಲ ಮತ್ತೆ ಜನ ಬಂದು ನೋಡ್ಬೇಕಲ್ಲ. ಹಾರರ್ ಕಂಟೆಂಟ್ ಇದೆ. Main direction work, story, screenplay ನಿಮಗೆ ತುಂಬ ಎಂಗೇಜಿಂಗ್ ಇದೆ. Music is excellent. ಹ್ಞೂ.